ಮರವಿದ್ದು ಫಲವೇನು? ನನಗೆ ತುಂಬಾನೇ ಖುಷಿಯಾಯಿತು. ಹಾಗೆಯೇ ನಾನು ಬಹಳಷ್ಟು ಗಿಡ ನೆಡಲು ಪ್ರಾರಂಭಿಸಿದ್ದೇನೆ ಎಂದು ಹೇಳಿ, ನಾನೊಂದು ಸಣ್ಣ ಅಳಿಲು ಸೇವೆ ಮಾಡುತ್ತಿದ್ದೇನೆ. ಇನ್ನು ಗಿಡ ಮರಗಳನ್ನು ನೆಡಬೇಕು ಎನ್ನುವುದೇ ನನ್ನ ಆಸೆಯಾಗಿದೆ ಎಂದರು.
ಸರ್, ಇದು ಏನದ ಪರಿಸರ ಪ್ರೇಮಿ ಸಲಾಗ ಅಂತ ಹೇಳಿ ಏನದ ಏನಂದ್ರಿ, ನಾನು ಒಂದು ಗಿಡಗಳು ಎಲ್ಲೆಲ್ಲೇ ನೋಡಿದಾರೆ ಸರ್. ಬೇರೆಯವರೆಲ್ಲ ಗೌರ್ಮೆಂಟ್ ಏನದ ಕಾರ್ಪೊರೇಷನ್ದವರೆಲ್ಲ ಬೇರೆ ಗಿಡಗಳು ಹಚ್ತಾರೆ ಸರ್. ಅದು ಹಚ್ಚಿದ್ರೆ ಏರಿಯಾ ವೈಸ್ ಏರಿಯಾ ವೈಸ್ ಅಂತ ಒಟ್ಟು ಯಾರೂ ಹಚ್ಚಿಲ್ಲ ಸರ್. ಆಮೇಲೆ ಏನಾಯ್ತು, ನನಗೆ ಒಂದು ಇದು ಬಂತು, ಬರೀ ಇವ್ರು ಗಿಡಗಳು ಹಚ್ತಾರೆ, ಬೇರೆ ಹಚ್ಚಿ ಹೋಗ್ಬಿಡ್ತಾರೆ, ಏರಿಯಾ ಒಳಗೆ ಏನದ ಬೇರೆ ಗಿಡ ಹಚ್ಬಿಡ್ತಾರೆ, ಎದಕ್ಕೂ ಉಪಯೋಗ ಬರಲ್ರು. ನಾನು ಒಂದು ವಿಚಾರ ಮಾಡಿದೆ ಏನಂತ ಸರ್, ಹೂವಿನ ಗಿಡ ಹಚ್ಚಿಬಿಟ್ರೆ ಏನಂತ, ಒಂದು ಹೂವಿನ ಗಿಡ ಹಚ್ಚಿರಂದ್ರೆ ಒಂದು ಜನರಿಗೆ ಏನದ ಹೂವನೂ ಆಗ್ತದೆ ರೀ, ಒಂದು ನೆರಳೂ ಬರ್ತದೆ ರೀ. ಆಮ್ಯಾಗ ಲೇಡೀಸ್ ಜನ, ಹೆಣ್ಮಕ್ಳು ಜನ ಮತ್ತೆ ಏನು ಮಾಡ್ತಾರೆ ಸರ್, ಹೂವು ತೊಗೊಂಡು ಹೋಗಿ ದೇವರಿಗೆ ಇದು ಮಾಡ್ತಾರೆ ಸರ್. ನಾವು ಒಬ್ರು ನಾವು ಎರಡು ಮೂರು ಮನೆ ನೋಡಿದೇವೆ ಸರ್, ಅವ್ರು ಬೇರೆಯವರು ಹಚ್ಚಾರ ಪಾಪ, ಅವ್ರ ಮನೆಗೆ ಹೋಗಿ ಹೂವು ತೊಗೊಂಡು ಹೋಗ್ಲಾಕತ್ತೀರಿ ಸರ್. ನನಗೊಂದು ಅನಿಸಿತ್ತು, ಒಬ್ರು ಪಾಪ ಅವ್ರು ಹಚ್ಚಿದ ಹೂವು ಅವರಿಗೆ ಸಿಗ್ತಾ ಇಲ್ಲ ಸರ್. ಇದು ನನಗೊಂದು ಇದು ಕಲ್ಪನೆ ಬಂತು ಸರ್, ಇದು ಯಾಕಪ್ಪ ಒಬ್ರು ಮನೇಲಿ ಹಚ್ಚಿಗೆಸಿ ನಾಲ್ಕೈದು ಮಂದಿ ಹೂವು ತೊಗೊಂಡು ಹೋಗ್ತಾರಲ್ಲ, ಅವರ ಓನರ್ ಹಚ್ಚಿದವ್ರ ಮನೆಗೆ ಅವರಿಗೆ ಹೂವು ಸಿಗಂಗಿಲ್ಲ, ಹಿಂಗೆ ಆಗಬಾರ್ದು ಅಂತ ನಾನು ಒಂದು ಯೋಚನೆ ಮಾಡಿ ಏನು ಮಾಡಿದೆ, ನಾನೇ ಸ್ವತಃ ಹೂವಿನ ಗಿಡಗಳು ತೊಗೊಂಡು ನಮ್ಮ ಮನೆ ಎದುರು ಕಂಪೌಂಡಲ್ಲಿ, ಎದುರು ಕಂಪೌಂಡ್ ಇದೆ ಸರ್, ವೆಟರ್ನರಿ ಹಾಸ್ಪಿಟಲ್ ಕಂಪೌಂಡ್ ಎದುರಿದೆ ಸರ್. ಆ ಲೈನ್ ಪೂರಾ ಕುಲ್ಲ ಜಾಗ ಐತೆ ಸರ್. ನಾನು ವಿಚಾರ ಮಾಡಿ ಗಿಡಗಳು ತೊಗೊಂಡು ಏನದ, ಒಬ್ಬರು ಪಾಪ ಇಬ್ಬರು ಮೂರು ಮನುಷ್ಯರು ಸಿಕ್ಕರು ಸರ್. ಅವರಲ್ಲಿ ತೊಗೊಂಡು ಗಿಡಗಳೇನದ ಕುಂಡ ಮಾಡಿ ಗಿಡಗಳು ಹಚ್ಚಿದ್ರು, ಹೂವಿನ ಗಿಡ. ಅವ್ರು ಹಚ್ಚಿದ್ರಂದ್ರು ನಮ್ಮ ಮನೇಲಿ ಅಂದರು, ಯಾಕೆ ಅಲ್ಲಿ ಹಚ್ತಿ, ಅವ್ರೇನು ಇಡಲ್ಲ ಬಿಡಲ್ಲ, ಯಾರು ತೊಗೊಂಡು ಹೋಗ್ತಾರ, ಕಿತ್ಕೊಂಡು ಹೋಗ್ತಾರ ಅಂತಂದ್ರು. ಹಚ್ಚಿದ ಒಂದು 2 ದಿನ 3 ದಿನ ಕಿತ್ಕೊಂಡು ಹೋದ್ರು ಸರ್ ಅವರು.
ಹಚ್ಚಿದ ಗಿಡ ಒಂದು 2-3 ಗಿಡ ಕಿತ್ಕೊಂಡು ಹೋದ್ರು ಅಂದ್ರೆ ಅವ್ರು ಅಂದ್ರು ಅಂದ್ರೆ ಮತ್ತೆ ಅದಕ್ಕೆ ಅಂತೇಳಿ ಬೇಡ ಪರವಾಗಿಲ್ಲ ಹೋದ್ರು ಪರವಾಗಿಲ್ಲ ಏನು ಸುದ್ದಿ ಅಂತೇಳಿ ಮತ್ತೆ ಏನು ಮಾಡಿದ್ರಿ ಗಿಡಗಳು ಏನದ ನಾನು ಮತ್ತೆ ಇದು ಮಾಡಿದೆ ಸರ್. ಇದು ಮಾಡಿದೆ ಗಿಡಗಳು ಇದು ಮಾಡಿದ್ಮ್ಯಾಗ ಏನಾಯ್ತು ರೀ, ನನಗೆ ಮತ್ತೆ ಇದು ಪರವಾಗಿಲ್ಲ ಇವತ್ತು ಹೆಂಗಾರ ಮಾಡಿ ಒಂದು ಸಾಧನೆ ಮಾಡಬೇಕು. ಸಾಲು ತಿಮ್ಮಕ್ಕ ಅಂತೇಳಿ ಆಕಿ ಒಂದು ಹೆಸರು ಬಂತಾರೆ ಸರ್. ಅಂಥ ಹೆಣ್ಮಕ್ಳು ಒಬ್ಬಾಕಿ ಹೆಣ್ಮಗಳನ್ನೇ ಅಷ್ಟು ಸಾವಿರ ಗಿಡ ಹಚ್ಚಳ ಅಂತಂದಮೇಲೆ ನಾವು ಇದ್ದೋರು ನಾವು ಏನಾರು ಒಂದು ಸಾಧನೆ ಮಾಡಬೇಕಂತೇಳಿ ಒಂದು ಬಂತು ಸರ್. ಆ ಗಿಡಗಳೇನದ ಲೈನಾಗ ಹಚ್ಕೊಂತ ಹೋದೆ, ಗಿಡಗಳು ಬೆಳ್ಕೊಂತ ಬಂದರು ಸರ್. ಅವ್ರು ಆಮ್ಯಾಗ ಅಂದ್ರು ಸರ್ ಪರವಾಗಿಲ್ಲ ಸರ್, ನೀವು ಹಚ್ಚಿದ ಓಣ್ಯಾಗ ಏನದ ನಾವು ಎಷ್ಟೋ ಜನ ನೋಡ್ಲತ್ತೀವಿ ಸರ್, ನೋಡಿ ಹೋಗೋದಲ್ಲ ಸರ್, ನಾವು ಹೂವನ್ನು ತೊಗೊಂಡು ಹೋಗಿ ದೇವ್ರಿಗೆ ಏರ್ಸ್ಲಾಕತ್ತೀವಿ ಅಂತಂದರು. ನಿಮ್ಮ ಪುಣ್ಯ ಸರ್ ಅಂತಂದರು. ಅಂತೇಳಿದ ಮ್ಯಾಗ ಇದು ಒಂದು ಮೊದಲು ಹಚ್ಚಿದ ಒಂದು 2 ವರ್ಷಕ್ಕೆ ಏನದ ಅದು ಹಚ್ಚಿ ದೊಡ್ಡ ಅದು ಸರ್. ಈಗ ಅದೇ ಕಂಟಿನ್ಯೂ ಜರ ಕುಲ್ಲ ಜಾಗ ಇತ್ತು ಸರ್. ಇದನ್ನು ಯಾಕೆ ಬಿಡಬೇಕು, ಇದಕ್ಕೂ ಒಂದು ಕಂಟಿನ್ಯೂ ಒಂದಿಲ್ಲ ಒಂದೇ ನಮ್ಮ ಏರಿಯಾದಾಗ ಜಗತ್ತು ಏರಿಯಾದಾಗ ಒಂದೇ ಲೈನ್ ಹೂವು ಗಿಡ ಆಗಲ್ಲ ಅಂತ ಹೇಳಿ ಮತ್ತೆ ಮೊನ್ನೆ ಏನದ ಒಂದು 15 ದಿನ ಆಯ್ತು ಸರ್ ಹಚ್ಚಿಗೆ. ಅದಕ್ಕೆ ಏನಾದ್ರು ಅವ್ರ ಮಂದಿ ಅಂದ್ರೆ ಸರ್ ಹೂವು ಹಚ್ಚಿದ ಮ್ಯಾಗ ಗಿಡ ಕಿತ್ಕೊಂಡು ಹೋಗ್ತಾರೆ ಸರ್, ದನ ಬರ್ತಾವ್ರಿ ಕುರಿ ಬರ್ತಾವ ಅಂತಂದ್ರು. ಅದಕ್ಕೊಂದು ಏನಾರು ಸೇಫ್ಟಿ ಮಾಡಬೇಕಲ್ಲ ಅಂತಂದ್ರು, ಜಾಲಿ ಮಾಡ್ಬೇಕು ಅದು ಮಾಡ್ಬೇಕಂದ್ರು. ಬೇಡ ಜಾಲಿನೂ ಮಾಡೋದಂತಂದು ಹೇಳಿ ಕಟ್ಟಿಗೆ ಪ್ರೇಮ್ ಅಂತ ಪ್ರೇಮ್ ಮಾಡಿಸಿದ ಸರ್. ಒಬ್ಬ ಕಾರ್ಪೆಂಟ್ರು ಬಡಿಗೆ ಸಿಕ್ಕ ಚಲೋ ಮನುಷ್ಯ ಸರ್ ಅವನು. ಅವ್ನ ಕಡೆಯಿಂದ ಬಡಿಗೆ ಮಾಡಿಸೋರು ಇಷ್ಟು ರೊಕ್ಕ ಆತದ ಅದು ಆತದ, ರೊಕ್ಕ ಹೋದ್ರೆ ಪರವಾಗಿಲ್ಲಪ್ಪ, ನನಗೆ ಸೇಫ್ಟಿ ಆಗ್ಬೇಕು ಗಿಡಗಳು ಚಲೋ ಅದನ್ನ ಚಲೋ ಜಾಲಿ ಜಾಲಿ ಮಾಡ್ಬೇಕಂತ ಪಾಪ ಅಂತೇಳಿ ಅದು ಮತ್ತೆ ಜಾಲಿ ಮಾಡಿ ಕೊಟ್ಟರಿ. ಅವಾಗ ಜನ ಅಂದರು ಸರ್ ಪರವಾಗಿಲ್ಲ ಸರ್, ನೀವು ಬರೀ ಗಿಡ ಹಚ್ಚಿದಂತ ನಾವು ತಿಳ್ಕೊಂಡಿವಿ, ಈ ಥರನೂ ಸೇಫ್ಟಿ ಮಾಡಿರಲ್ಲ ನೀವು ಸದ್ದಿ, ಚಲೋ ಒಳ್ಳೆಯ ಸರ್ ಐಡಿಯಾ ಸರ್, ನಾವು ಯಾರ್ಯಾರಿಗೆ ಕೈ ಮುಗ್ತೀವಿ ಆದರೆ ನೀವು ಇಂಥ ಗಿಡಗಳು ಹಚ್ಚಿ ನೀವು ಸಾಧನೆ ಮಾಡಿದ್ರೆ ನಿಮ್ಮ ಕೈ ಮುಗ್ತೀವಿ ಅಂತಂತ ಅವ್ರು ಅಂದರು ಸರ್. ಇದಕ್ಕಿಂತ ಖುಷಿ ಮತ್ತೇನು ಬೇಕು ಸರ್ ಮನುಷ್ಯಾಗ? ಹಾಂ ಸರ್, ಯಾಕೆಂದರೆ ಯಾರು ಯಾರು ಕೊಡ್ತಾರೋ ಬಿಡ್ತಾರೋ ಅವು ನಮಗೆ ಬೇಕಾಗಿಲ್ಲ ಸರ್. ಯಾರ್ಯಾರು ಅಂತ ಹೇಳಿ ನಮ್ಮ ತಂದೆ ತಾಯಿ ಒಂದು ದೊಡ್ಡದೊಂದು ಆಸೆ ಐತೆ ಸರ್. ಅವರು ನಂಬಲ್ಲಿ ನನ್ನ ನಂಬಲ್ಲಿ ಏನದ 57 ವರ್ಷ ನಮ್ಮ ಜೊತೆ ಇದ್ದರು ಸರ್. ಈಗ ಅವರು ಹೋದ್ಮ್ಯಾಗಲಿಂದ ನಾವು ಒಂದು ಏನಾರು ಅವ್ರ ಸಲಕ ಒಂದು ಏನಾರು ಒಂದು ಸಾಧನೆ ಮಾಡಬೇಕು ಅಂತ ಹೇಳಿದ ಮ್ಯಾಗ ಏನದ ಅದು ಒಂದು ಅದಕ್ಕೆ ಒಂದು ಪ್ರತಿಯೊಂದು ಇದು ಒಂದು ಏನಾರು ವಿಷಯ ಸಾಧನೆ ಮಾಡಬೇಕಂತ ಹೇಳಿ ಮೊನ್ನೆ ಯಾರಂದ್ರೆ ಅವ್ರ ಹೆಸರ ಮೇಲೆ ಗಿಡಗಳು ಹಚ್ಚಿದ್ದಾರೆ ಸರ್. ಹಾಂ, ಅವ್ರು ನೋಡಿದ ಮ್ಯಾಗ ಭಾಳ ಜನ ಆಜು ಬಾಜು ಜನ ಅಂದರು ಸರ್, ಇಲ್ಲ ಸರ್ ಚಲೋ ಮಾಡಿದ್ರು ಸರ್, ಇದು ನಮ್ಮ ಏರಿಯಾದಾಗ ಈ ಥರ ನಾವು ಏರಿಯಾದ ಮಾಡಿದ್ರೆ ಬೇರೆ ಏರಿಯಾದೂ ಅವರು ಬಂದು ನೋಡ್ತಾರೆ ಅಂತ ತಂದರು ಸರ್. ಎಷ್ಟೋ ಮಂದಿ ನೋಡೋದ್ರು ಸರ್. ಹಾಂ, ಸ್ವಂತ ಖರ್ಚಿಂದ ಮಾಡಿದ್ದಾರೆ ಸರ್. ಯಾರು ಏನದು ಇದಷ್ಟೇ ಬರೀ ನೋಡ್ತೀರಿ ಹೋಗ್ಬಿಡ್ತೀರಿ ಸರ್. ಅದೇ ಸರ್, ಇದೇನು ನೀವೇ ಮಾಡಿದ್ರೆ ಸ್ವಂತ ಅಂತಂದ್ರೆ ಮತ್ತೆ ಸ್ವಂತ ಮಾಡಿದ್ರೆ ಮತ್ತೆ ಏನು ಮಾಡ್ಬೇಕು ಸರ್? ನಾವು ಒಂದು ಏನಾರು ಒಂದಿಷ್ಟು ದೇವ್ರು ಕೊಟ್ಟಿದ್ದಾರೆ ನಮ್ಗೆ, ಅದರಿಂದ ಒಂದು ಸ್ವಲ್ಪ ಏನಾರು ಮಾಡ್ಬೇಕಂತ ಹೇಳಿ ಗಿಡಗಳನ್ನು ಮಾಡಿದ್ದಾರೆ ಸರ್. ಆಮೇಲೆ ಅದು ಒಂದಲ್ಲದೆ ಪಕ್ಷಿಗಳನ್ನು ಮಾಡೀನಿ ಸರ್.
ಪಕ್ಷಿಗಳಂದ್ರೆ ಅದಕ್ಕೆ ಅವಕ್ಕೆ ಒಂದು ಅದಕ್ಕೆ ನೀರು ಕುಡಿಯೋ ಸಲಕ ಒಂದು ಕುಂಡ ಮಾಡೀನಿ ಸರ್. ಕಟ್ಟಿಗೆದು ಒಂದು ಏನದ ಅದಕ್ಕೊಂದು ಇದು ಮಾಡೀನಿ ಸರ್. ಕಾಳು ಹಾಕ್ತೀನಿ ಸರ್, ನೀರು ಹಾಕ್ತೀನಿ ಸರ್. ದಿನ ಏನದ ಒಂದು 10-15 ಪಕ್ಷಿ ಬರ್ತಾರೆ ರೀ, ಇಣಚಿ ಬರ್ತಾರೆ ಸರ್. ಎಲ್ಲಿ ಬೇಕಲ್ಲಿ ಹಾಕಿನಿ ಸರ್. ಬ್ಯಾಸ್ಗೆ ಒಳಗೆ ಏನದ ನಾನು ಯೂನಿವರ್ಸಿಟಿಯಲ್ಲಿ ಸರ್ ಒಂದು 60 ಪೀಸ್ ಕೊಟ್ಟಿದ್ದೆ ಸರ್. ಎಣ್ಣೆ ಡಬ್ಬಿ ಬರ್ತಲ್ರ, ಟಿನ್ ಡಬ್ಬಿ ರೀ, ಅದನ್ನು ಕಟ್ ಮಾಡಿ 4 ಕಡೆ ಏನದ ಕಾಳು ಹಾಕಾಗ ಒಳಗಡೆ ನೀರು ಹಾಕಂಗೆ ಸರ್. ಅದು ಯೂನಿವರ್ಸಿಟಿಯಲ್ಲಿ ದಯಾನಂದಾಗ ಸರ್ ಇದ್ರ ಕುಲಪತಿ ಇದ್ರು ಸರ್. ಇದು ನೋಡಿಗೆ ಜನದ ನನಗೆ 60 ಪೀಸ್ ಬೇಕಿದ್ದು, ನಾನು ಯೂನಿವರ್ಸಿಟಿಯಲ್ಲಿ ಏನದ ಎಲ್ಲ ಕಡೆ ಹಾಕ್ತೀನಿ ಅಂತ ಹೇಳಿದ್ರು ಸರ್. ಅದು ಭಾಳ ಹೆಸರುವಾಸಿ ಆಯ್ತು sir. Zoology department sir, doctor ಕೊಟ್ಟರು ಸರ್ ಅವರು. ಅವ್ರು ಭಾಳ ಹೆಸರುವಾಸಿ ಆಯ್ತು ಸರ್. ಅಲ್ಲಿ 3 ದಿನ ಸ್ಟಾಲ್ ಮಾಡಿದ್ದಾರೆ ಸರ್. ಇದು ಏನೋ ಸರ್, ನಾನು 4-5 ವರ್ಷದಿಂದ ಮಾಡ್ತಾ ಇದ್ದೇನೆ ಸರ್. ಲಾಕ್ಡೌನ್ದಾಗ ಇದು ಮಾಡಿದ್ದಾರೆ ಸರ್. ಇವರೆಲ್ಲ ಅಮೃತ್ ಪಾಟೀಲ್ ಅವರು ನಮಗೆಲ್ಲ ಭಾಳ ಇದು ಮಾಡಿದ್ದಾರೆ ಸರ್. ಇದ್ರ ಬಗ್ಗೆ ಏನಾದ್ರು ನೋಡಿ ಸರ್, ನಾವು ಬರೀ ಏರಿಯಾದಾಗ ಹೋಗ್ತೀವಿ, ಅದು ಹೋಗ್ತೀವಿ, ನಾವು ಇದು ಇದು ಮಾಡ್ತೀವಿ. ನೀವು ಈ ಥರ ವೇಸ್ಟ್ ಮೆಟೀರಿಯಲ್ ಮಾಡಿದ್ದು, ಅದು ಮಾಡಿದ್ದು, ಮತ್ತು ಗಿಡಗಳು ಹಚ್ಚೋದು ನೋಡಿ ನಾವು ದಿನ ಹೋಗ್ತೀವಿ, ನೋಡ್ತೀವಿ, ಜನರು ನೋಡ್ತಾರೆ. ಇದಕ್ಕಿಂತ ಸಂತೋಷ ನನಗೆ ಏನು ಬೇಕಂತ ಹೇಳಿ ಅಮೃತ್ ಪಾಟೀಲ್ ನಮಗೆ ಭಾಳ ಸಾಥ್ ಕೊಟ್ಟರು ಸರ್. ಸಾರ್ವಜನಿಕರಂತ ನೋಡಿದ್ರೆ ಅದೇ ನಾನು ಹೇಳೋದು, ಸಾರ್ವಜನಿಕರೊಳಗೆ ಏನಾದ್ರಿ ಇದ್ರ ನೋಡಿ ಏನಾದ್ರು ಜನ ಏನದ, ಯಾಕೆಂದರೆ ಬೇರೆ ಒಬ್ಬರು ಗಿಡಗಳು ಹಚ್ಚಿರ್ತಾರೆ. ಆ ಗಿಡ ಹಚ್ಚಿದಕ್ಕಿಂತ ಏನದ ನೀವು ಮನೆಯಲ್ಲಿದ್ದ ಜಾಗ ಇದ್ದರೆ ಗಿಡಗಳು ಹಚ್ಚಿರಿ, 4 ಮಂದಿ ನೋಡ್ತಾರೆ. ಇನ್ನೊಬ್ಬರು ಮನೆ ಗಿಡ ಹಚ್ಚಿದ್ರೆ ನೀವು ಹೂವು ಕಡಿಬಾರ್ದು. ಯಾಕೆಂದರೆ ಅವರು ನಮ್ಗೆ ಏನದ ನಮ್ಗೆ ಮನೆಗೆ ಬರ್ತಾರೆ, ನಾವು ಬೆಳಗ್ಗೆ ಅವ್ರು 4 ಗಂಟೆಗೆ 5 ಗಂಟೆಗೆ ಬರ್ತಾರೆ, ಬರೀ ನೋಡೋಟಿಗೆ ಗಿಡ ಒಂದು ಹೂವು ಇರಲ್ಲ ಸರ್. ಅದ್ರ ಸಲುವಾಗಿ ಬೇಡ ಅಂತ ನೀವು ಗಿಡ ಬೇಕಾದ್ರೆ ನಾನು ಅದಕ್ಕೆ ನಿಮಗೋಸ್ಕರ ಹಚ್ಚಿದ್ದೀನಿ. ನೀವು ನೋಡಿ ಹಚ್ಚಿದ್ರೆ ನೀವು ಮನೇಲಿ ಹಚ್ಚಿರಿ, ಎಲ್ಲಿ ಜಾಗ ಇರ್ತದೆ ಅಲ್ಲಿ ಹಚ್ಚಿರಿ. ಇಲ್ಲ ಅಂತಂದರೆ ನಿಮಗೆ ಬೇಕೇ ಗಿಡ ನಮ್ಮ ಜಾಗ ಯಾವ್ದು ಸರಿ ಬೇಕೇ, ಯಾರು ಅಮೌಂಟ್ ಇಲ್ಲ ಕೊಡಲ್ಲ ಅಂತಂದ್ರೆ ನಾನೇ ತಂದು ಕೊಡ್ತೀನಿ, ಸ್ವತಃ ತಂದು ಕೊಡ್ತೀನಿ ರೀ. ನೀವು ಯಾವ ಏರಿಯಾದಾಗ ಸ್ವಲ್ಪ ಜಾಗ ಆದ್ರೆ ಸರ್ ನೀವು ಹೇಳ್ರಿ, ನಮ್ಮ ಗಿಡ ತಂದು ಕೊಡ್ರಿ ಅಂತ ನಾನು ಗಿಡ ತಂದು ಕೊಡ್ತೀನಿ, ಸ್ವಂತಲಿಂದ ತಂದು ಕೊಡ್ತೀನಿ ರೀ. ನನ್ನ ಹೆಸರು ಮಹೇಶ್ ಕಡೆಚೂರು, ಜಗತ್ ಬಡಾವಣೆ ಸರ್.
ನಾನಿವತ್ತು ಕರ್ನಾಟಕ ಕನ್ನಡ ರತ್ನ ಪ್ರಶಸ್ತಿ ಪಡೆದಂಥ ಸುಪುತ್ರ ನಮ್ಮ ಮಾದೇವಪ್ಪ ಕಡ್ಚೂರವರ ಸುಪುತ್ರರಾದಂಥ ಮಹೇಶ್ ಕಡ್ಚೂರು ಅಣ್ಣನವರು ಜಗತ್ ಬಡಾವಣೆಯಲ್ಲಿ ಸುಮಾರು ಅವರನ್ನು ನಾವು ಈ ಪಕ್ಷಿ ಪ್ರಾಣಿಗಳ ಪ್ರೇಮಿಯಾಗಿ ಮತ್ತು ಕಲಾ ಪ್ರೇಮಿಯಾಗಿ ಮತ್ತು ಪರಿಸರ ಪ್ರೇಮಿಯಾಗಿ 2 ವರ್ಷಗಳಿಂದ ಸತತವಾಗಿ ನೋಡ್ತಾ ಇದ್ದೀವಿ. ಯಾಕಂದ್ರೆ ಇದೇ ಬಡಾವಣೆ ನಿವಾಸಿ ಕೂಡ ನಾವಾಗಿದ್ದು, ಇವತ್ತು ಹೆಂಗದ ಅಂದ್ರೆ ಇಲ್ಲಿ ಈ ಮಹೇಶ್ ಕಡ್ಚೂರು ಅಣ್ಣನವರ ಇವತ್ತು ಏನು ಇವತ್ತು ಸೌಂದರ್ಯೀಕರಣ ಮಾಡ್ಯಾರ ಜಗತ್ ಬಡಾವಣೆಯಲ್ಲಿ ಕೆಲವೊಂದು ಸ್ಥಳಗಳೇ ಅಂದ್ರೆ ನಿಜವಾಗಲೂ ಅಲ್ಲಿ ಇವತ್ತೇನದ ಇಂಟ್ರೋಲ್ ಮಾಡ್ತಕ್ಕಂಥದ್ದು ಅಂದರೆ ಇವತ್ತು ಯಾರಾದರೂ ನಿಂತ್ಕೊಂಡು ಏಕೆ ಮಾಡ್ತಕ್ಕಂಥ ಒಂದು ಗಲೀಜು ಜಾಗ, ಅದನ್ನು ಸ್ವಚ್ಛಪಡಿಸಿ ಇವತ್ತು ಹೂವಿನ ಗಿಡವನ್ನು ಅಲ್ಲಿ ಅಳವಡಿಸಿ ಅದಕ್ಕೆಲ್ಲ ಒಂದು ಸುತ್ತ ಒಂದು ಬೇಲಿ ಹಾಕಿ ದಯಮಾಡಿ ಇವತ್ತು ಅಂಥ ಜಾಗವನ್ನು ಸ್ವಚ್ಛ ಸೌಂದರ್ಯೀಕರಣ ಯಾರಾದರೂ ಅಲ್ಲಿ ಕೂತ್ಕೊಂಡು ಇವತ್ತು ಒಂದು ವೇಳೆಯನ್ನು ಕಳೀತಕ್ಕಂಥದ್ದು ಇವತ್ತು ಮಹೇಶ್ ಕಡ್ಚೂರಣ್ಣವರು ಮಾಡಿದ್ದಾರೆ. ದಯಮಾಡಿ ಇದು ಕೆಲಸ ಸರ್ಕಾರ ಮಾಡಬೇಕು. ಆದರೆ ಸರ್ಕಾರ ಮಾಡ್ತಕ್ಕಂಥ ಕೆಲಸ ಸ್ವಂತ ಖರ್ಚಿನಲ್ಲಿ ತಮ್ಮ ಒಂದು ಈ ಸೇವೆಯನ್ನು ಇವತ್ತು ಬಡಾವಣೆಯಲ್ಲಿ ಸೌಂದರ್ಯೀಕರಣ ಮಾಡುವ ಮುಖಾಂತರ ಈ ಅಳಿಲು ಸೇವೆಯನ್ನು ಮಾಡಿದ್ದಾರೆ. ದಯಮಾಡಿ ಇವತ್ತು ಮಹೇಶ್ ಕಡಚೂರಣ್ಣವರಿಗೆ ನಾನು ಜಗತ್ ಬಡಾವಣೆಯಿಂದ ಮತ್ತು ವೈಯಕ್ತಿಕವಾಗಿ ಅಭಿನಂದನೆಗಳು ಕೂಡ ಸಲ್ಲಿಸ್ತಾ ಇದ್ದೀನಿ. ಇವತ್ತು ಏನದಂದ್ರೆ ಯಾವುದೇ ಒಂದು ನೀರಿನ ಬಾಟ್ಲಿ ಹಿಡ್ಕೊಂಡು, ಒಂದು ತೆಂಗಿನ ಪಟ್ಟಿ ಹಿಡ್ಕೊಂಡು ವೇಸ್ಟ್ ಆಗ್ತಕ್ಕಂಥ ಈ ಏನು ಬಿಕಾಡ್ತಿರ್ತೀವಿ ಅಂಥದ್ರಲ್ಲಿ ಸೌಂದರ್ಯೀಕರಣವನ್ನು ಅರಳಿಸಿದ್ದಾರೆ, ತಮ್ಮ ಕಲಾ ಪ್ರತಿಭೆಯನ್ನು ತೋರಿಸಿದ್ದಾರೆ. ದಯಮಾಡಿ ತಾವೆಲ್ಲ ನೋಡ್ಬೋದು. ಹಾಗಾಗಿ ಮಹಾನಗರ ಪಾಲಿಕೆ ಮಾಡ್ತಕ್ಕಂಥ ಕೆಲಸ ಮಹೇಶ್ ಕಡಚೂರಣ್ಣವರು ಮಾಡಿದ್ದಾರೆ. ದಯಮಾಡಿ ಇವತ್ತು ಅದ್ಭುತವಾದಂಥ ಸೌಂದರ್ಯೀಕರಣವನ್ನು ಈ ಬಡಾವಣೆಯಲ್ಲಿ ನೋಡ್ತಾ ಇದ್ದೀವಿ. ಹಾಗಾಗಿ ನಾನು ಪ್ರತಿ ಬಡಾವಣೆಯ ಒಂದು ಈ ನಾಗರಿಕರಲ್ಲಿ ಮತ್ತು ನಮ್ಮ ಮಹಾನಗರ ಪಾಲಿಕೆ ಇವತ್ತೆಲ್ಲ ನಾಗರಿಕರಲ್ಲಿ ಏನು ವಿನಂತಿ ಮಾಡ್ತೀನಿ ಕಲಬುರಗಿ ಜನತೆಯಲ್ಲಿ ಅಂದ್ರೆ, ಮಹೇಶ್ ಅಣ್ಣನವರ ಏನು ಇವತ್ತು ತೋರಿಸಿರೋ ಮಾರ್ಗದರ್ಶನ, ಅವರ ತತ್ವ ಸಿದ್ಧಾಂತಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡು ನಾವು ಕೂಡ ಒಂದು ಗಿಡವನ್ನಾದರೂ ನಾವು ನೆಟ್ಟಿದ್ರೆ ಸ್ವಾರ್ಥಕ ಆಗ್ತದೆ. ದಯಮಾಡಿ ಪರಿಸರವನ್ನು ಉಳಿಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೀನಿ. ನಾವು ಏನಾದರೂ ಗಿಡವನ್ನು ನೆಟ್ಟದಾಗಲಿ, ನೆಡಲಿಲ್ಲ ಅಂದ್ರೆ ಭೀ ನೆಟ್ಟಿದ ಕರೆ ಜೋ.